ವರ್ಷದಲ್ಲಿ ಫಿಫ್ಟಿ ತ್ರೀ ಬಂದು ನೂರ ಇಪ್ಪತ್ತ್ಮೂರು ಮಂಜೂರು ಮಾಡಿದ ಮಾಡಿದ್ದಾರೆ ಫಿಫ್ಟಿ ಸೆವೆನ್ನು ಮೂರು ಸಾವಿರದ ಒಂಬೈನೂರ ಎಂಬತ್ತೈದು ಮಂಜೂರು ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಮತ್ತು ಫಿಫ್ಟಿ ತ್ರೀ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೈದು ವಜಾ ಮಾಡಿದ್ದೀವಿ ಅಂತ ಹೇಳ್ತಾರೆ ಮತ್ತು ಫಿಫ್ಟಿ ಸೆವೆನ್ ಆರು ಲಕ್ಷ ನಲವತ್ತೊಂಬತ್ತು ಸಾವಿರದ ಇನ್ನೂರ ನಲವತ್ತು ಮೂರು ಅಪ್ಲಿಕೇಶನ್ ವಜಾ ಮಾಡಿದ್ದೀವಿ ಅಂತ ಹೇಳ್ತಾರೆ ಅಧ್ಯಕ್ಷರೇ ಉತ್ತರದಲ್ಲಿದೆ ಆದರೆ ಯಾಕೆ ಕಾರಣ ಏನು ವಜಾ ಮಾಡೋ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ ಅವಾಗಲೇ ತುಂಬ ಇವರವಾಗಿ ಹೇಳಿದ್ದಾರೆ ನಾನೊಂದು ರಿಕ್ವೆಸ್ಟ್ ಮಾಡೋದೇನಂದ್ರೆ ಅಧ್ಯಕ್ಷೆ ಸರ್ಕಾರನ ಮತ್ತು ಮಂತ್ರಿಗಳನ್ನು ಇವತ್ತು ಸಾಮಾನ್ಯವಾಗಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಹಾಕುವಂಥವರು ಇದ್ದಾರೆ ಅವಾಗಲೇ ಮಾಹಿತಿ ಪ್ರಕಾರ ವಯಸ್ಸಾಗದೇ ಇರ್ಬೋದು ಅವನ ಸ್ಥಳೀಕನ ಆಗದೇ ಇರ್ಬೋದು ಮತ್ತು ಎಕರೆ ಮೂವತ್ತೆಂಟು ಗುಂಟೆಕ್ಕಿಂತ ಹೆಚ್ಚಿಗೆ ಇದ್ದರೂ ಸಹಿತ ಅರ್ಜಿ ಹಾಕಿರೋದಿರ್ಬೋದು ಇವೆಲ್ಲ ತೆಗೆದು ಸರಿಯಾದ ಮಾಹಿತಿ ತಗೊಂಡು ಆ ಹಳ್ಳಿಗಳಲ್ಲಿ ಆ ಸಾಮಾನ್ಯ ಜನ ಬಡವರು ಜಮೀನೇ ಇಲ್ಲದ್ರು ಎಷ್ಟು ಜನ ಇದ್ದಾರೆ ಅವ್ರನ್ನ ಗುರುಸಿ ನೀವು ಅವ್ರಿಗೆ ಮಂಜೂರು ಮಾಡಿಕೊಟ್ರೆ ಹಿಂದೆ ಇಂದಿರಾ ಗಾಂಧಿ ಅವರು ಕೊಟ್ಟಿದ್ದರು ಒಂದು ಭೂಮಿ ಅಂತ ಆ ಹೆಸರು ಈ ಸರ್ಕಾರಕ್ಕೆ ಬರ್ತದೆ ಮತ್ತು ಅಧಿಕಾರಿಗಳು ಮಾಹಿತಿಗಳು ಕೊಡೋದನ್ನು ತಗೊಂಡು ವಂಚಿತರಿಗೆ ಅನ್ನ ಅನ್ನೇ ಆಗೋ ಒಂದು ತೀರ್ಮಾನ ನಮ್ಮ ಸರ್ಕಾರದಲ್ಲಿ ಬೇಡ ಅಂತ ನನ್ನ ವೈಯಕ್ತಿಕವಾದ ರಿಕ್ವೆಸ್ಟು ಅದು ಜೊತೆಯಲ್ಲಿ ಇದೆ ಕೆಲವೆಲ್ಲ ಮಾಹಿತಿಗಳು ಡೀಟೇಲ್ಸ್ ಕೊಟ್ಟಿದ್ದಾರೆ ಏನು ಕಾರಣ ವಜಾ ಮಾಡೋದಕ್ಕೆ ಏನು ಅನ್ನೋದ್ರ ಬಗ್ಗೆ ಅಧ್ಯಕ್ಷರು ಅದು ಮಂತ್ರಿಗಳು ನೀಟಾಗಿ ಕೊಟ್ಟಿದ್ದಾರೆ ಮ ಬೆಂಗಳೂರು ಮಹಾನ ಮಹಾನಗರ ಪಾಲಿಕೆ ಹದಿನೆಂಟು ಕಿಲೋಮೀಟ್ರ್ ಆಗಿರ್ಬೋದು ನಗರಸಭೆ ಐದು ಕಿಲೋಮೀಟ್ರ್ ಆಗಿರ್ಬೋದು ಪುರಸಭೆ ಮೂರು ಕಿಲೋಮೀಟ್ರ್ ಆಗಿರ್ಬೋದು ಅದ್ರ ಜೊತೆಗೆ ಹದಿನೆಂಟು ವರ್ಷದ್ದು ಮತ್ತು ಅದ್ರ ಜೊತೆಗೆ ವಿಶೇಷ ಜಾನುವಾರುಗಳದ್ದು ಅಧ್ಯಕ್ಷೆ ಜಾನುವಾರುಗಳ ವಿಷಯ ನಾನು ಒಂದು ಮಾಹಿತಿಯನ್ನು ನಾನು ಗೊತ್ತಿರೋ ಪ್ರಕಾರ ನಾನು ತಗೊಂಡಿದ್ದೀನಿ ಅಧಿಕಾರಿಗಳ ಮುಖಾಂತರ ಒಂದು ಸರ್ವೆ ಆಗ್ತದೆ ಹನ್ನೊಂದರಲ್ಲಿ ಇನ್ನೊಂದು ಸರ್ವೆ ಆಗ್ತದೆ ಹತ್ತೊಂಬತ್ತರಲ್ಲಿ ಮತ್ತೆ ಇಪ್ಪತ್ನಾಲ್ಕರಲ್ಲಿ ಕೂಡ ಸರ್ವೆ ಆಗ್ತದೆ ಅಧ್ಯಕ್ಷೆ ಇವತ್ತು ಜಾನುವಾರುಗಳು ನಾಲ್ಕು ಕೂಡ ಅಧ್ಯಕ್ಷೆ ಹಿಂದೆ ಇದ್ದಂಥ ಜಾನುವಾರುಗಳು ಇವತ್ತು ಹಳ್ಳಿಗಳಿಲ್ಲ ಅಧ್ಯಕ್ಷೆ ಇವತ್ತೇನೋ ಪ್ರತಿಯೊಂದು ಮನೆಯಲ್ಲೂ ಕೂಡ ಸೀಮೆ ಹಸು ಕಟ್ಕೊಂತಾನೆ ಅವನು ಕಾಡಿಗೆ ಕಳಿಸೋದಿಲ್ಲ ಅಧ್ಯಕ್ಷೆ ಅವನು ಮ ಮನೇಲೆ ಕಟ್ಕೊಂಡು ಮೇವು ಹಾಕಿಕೊಂಡು ಹಾಲು ತಗೊಂಡಂತ ಹಸುಗಳಿದೆ ಅದು ಕೂಡ ಲೆಕ್ಕ ಹಾಕೊಂಡಿರ್ತಾರೆ ಆಕ್ರಲ್ಲಿ ಅದ್ರ ಜೊತೆಗೆ ಇವತ್ತು ಕುರಿಗಳ ದಕ್ಷೆ ಕುರಿಗಳು ನಮ್ಮ ಮಳಿಗಲೆ ಪ್ರತಿಯೊಂದು ಕಡೆ ಕಾಡ್ಗೆ ಹೋಗ್ತಾ ಇದ್ದು ಅತಿ ಹೆಚ್ಚಿಗೆ ಕುರಿ ಇರ್ತಾ ಇತ್ತು ಇವತ್ತು ಕಾಡ್ಗೆ ಹೋಗ್ತಾ ಅಂತ ಇಲ್ಲ ನಾನು ಹೇಳೋದಿಲ್ಲ ಆದರೆ ಇವತ್ತು ಕುರಿ ಪಾರಾಮ್ಲು ಮಾಡಿದ್ದಾರೆ ಕಾಡಿಗೆ ಹೋಗದೆ ಪಾರಾಮ್ಲು ಮಾಡೋಂಥವುದು ಈ ಥರ ಜಾನುವಾರುಗಳಿಗೆ ನೀವು ಏನು ರಿಸರ್ವ್ ಮಾಡಿದ್ರಿ ಯಾವತ್ತು ಸೆನ್ಸೆನ್ಸ್ ಪ್ರಕಾರ ಮಾಡಿದ್ರಿ ಇದು ಕರೆಕ್ಟ್ ರಿಪೋರ್ಟ್ ತಗೊಂಡ್ರೆ ಇವತ್ತು ಜಾನುವಾರುಗಳದು ನಾನು ನನ್ನ ತಾಲೂಕು ನನ್ನ ಜಿಲ್ಲೆಗೆ ಬಂದು ಹೇಳ್ತೀನಿ ಅಧ್ಯಕ್ಷ ನಾನು ಮಾಹಿತಿ ತಗೊಂಡೋದು ನಾನು ಕೇಳಿದ್ರೆ ಹೇಳ್ತಾರೆ ಜಾನುವಾರುಗಳ್ ರಿಸರ್ವ್ ಮಾಡೋಕ್ಕೆ ಜಾಗನೇ ಇಲ್ಲ ಮಂಜೂರು ಮಾಡಕ್ಕೆ ಆಗೋದಿಲ್ಲ ಅಂತ ಬರೀ ಕೋಲಾರ ಜಿಲ್ಲೆಯಲ್ಲಿ ನಲವತ್ತು ಮೂರು ಸಾವಿರದ ಐನೂರ ಹನ್ನೊಂದು ಅಪ್ಲಿಕೇಶನ್ಸ್ ಇದೆ ಅಧ್ಯಕ್ಷರೇ ಅದರಲ್ಲಿ ಬರೀ ಮಂಜೂರು ಮಾಡಿರೋದು ಎಷ್ಟು ಎಲ್ಲ ವಜಾ ಆಗಿದೆ ನೋಡ್ರಿ ಈ ಮೂರು ವರ್ಷದ ಒಂದು ಒಂದು ಕೂಡ ಮಂಜೂರು ಆಗಿಲ್ಲ ಅಂತ ಹೇಳಿ ರಿಪೋರ್ಟ್ ಕೊಡ್ತಾರೆ ಉತ್ತರ ಕೊಡ್ತಾರೆ ಅದರಲ್ಲಿ ಫಿಫ್ಟಿ ತ್ರೀ ಆರು ಸಾವಿರದ ಐನೂರ ಎಪ್ಪತ್ತಾರು ಅಪ್ಲಿಕೇಶನ್ಸು ವಜಾ ಮಾಡಿದ್ದೀವಿ ಮತ್ತು ಫಿಫ್ಟಿ ಸೆವೆನ್ನು ನಾ ನಲ್ವತ್ತು ಸಾವಿರದ ಒಂಬೈನೂರ ತೊಂಬತ್ತು ಒಂದು ಅಪ್ಲಿಕೇಶನ್ ವಜಾ ಮಾಡಿದ್ದೀವಿ ಅಂತ ಹೇಳ್ತಾರೆ ಕಾರಣ ಕೇಳಕ್ಕೆ ಹೋದರೆ ಹೇಳ್ತಾರೆ ಮತ್ತು ಥರ ಹೇಳ್ತಾರೆ ಬೇರೆ ಬೇರೆ ಏನೇ ನೀವು ಅದಕ್ಕೆಲ್ಲ ನಾವೇನು ಕೇಳಕ್ಕೆ ಬರೋದಿಲ್ಲ ನಾನು ನನ್ನ ಮಾಹಿತಿ ನಾನು ಕೂಡ ಲೋಕಲಲ್ಲಿ ಸ್ಥಳೀಯಕ್ಕೂ ಗ್ರಾಮ ಗ್ರಾಮದಿಂದ ಬಂದಿರೋನು ಈ ಒಂದು ಸ್ವಲ್ಪ ರಿಲ್ಯಾಕ್ಸ್ ಕೊಟ್ಟರೆ ನೀವು ಫಿಫ್ಟಿ ಸೆವೆನ್ ಒಂದಷ್ಟು ಜನಕ್ಕೆ ಜಮೀನು ಕೊಡ್ಬೋದು ಹೆಸರಿರ್ತದೆ ಅದಕ್ಕೆ ನಾನು ಮಂತ್ರಿಗಳನ್ನು ಕೇಳ್ತಾ ಇದ್ದೀನಿ ಏನೇನು ರಿಲ್ಯಾಕ್ಸ್ ಮಾಡ್ಬೋದು ಅವ್ರಿಗೆ ಮಾಡಿಕೊಟ್ಟಾಗ ಆ ಜನಕ್ಕೆ ಅನುಕೂಲ ಮಂತ್ರಿಗಳಿಗೆ ಕೇಳ್ತಾ ಇದ್ದೀನಿ ಅಧ್ಯಕ್ಷ ಮನೆ ಅಧ್ಯಕ್ಷರೇ ಈಗ ಈ ಇರೋ ಜಮೀನು ರೈ ಗೈಡ್ ಎಲ್ಲ ರಿಲ್ಯಾಕ್ಸ್ ಮಾಡಿ ಇನ್ನೊಂದಷ್ಟು ಮಂಜೂರಾಗೋ ಥರ ಮಾಡಿ ಅಂತ ಹೇಳ್ತಾರೆ ಈಗ ಗೋಮಾಳ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಿಲ್ಯಾಕ್ಸ್ ಮಾಡಿ ಅಂತ ನಾವು ಗೋಮಾಳದ ಕಾನೂನು ರಿಸ್ಟ್ರಿಕ್ಷನ್ಸನ್ನು ರಿಲ್ಯಾಕ್ಸ್ ಮಾಡಿದರೂ ಕೂಡ ಅನುಕೂಲ ಆಗೋದು ಕೊನೆಗೆ ಎಷ್ಟು ಜನಕ್ಕೆ ಅಂದರೆ ಒಂದು ಅರುವತ್ತೆಪ್ಪತ್ತು ಸಾವಿರ ಜನಕ್ಕೆ ಅನುಕೂಲ ಆಗ್ಬೋದು ಅರ್ಜಿಗಳೆಷ್ಟಿದೆ ಹದಿನಾಲ್ಕು ಲಕ್ಷ ಇದೆ ಅರುವತ್ತೆಪ್ಪತ್ತು ಸಾವಿರನ ಖುಷಿಪಡಿಸಿದರೆ ಉಳಿದವರು ಹೇಗೆ ಖುಷಿ ಒಂದನೇ ಪ್ರಶ್ನೆ ಎರಡನೇದು ಅಧ್ಯಕ್ಷರೇ ಪ್ರಸಾದ ಅಬ್ಬಾಯವರು ಬಂದಿಲ್ಲ ಈಗ ಅನೇಕ ಬಾರಿ ಇಲ್ಲಿ ಎಲ್ಲ ಸದಸ್ಯರು ಕೇಳ್ತಾರೆ ಸ್ಮಶಾನಕ್ಕೆ ಜಾಗ ಕೊಡಿ ಸ್ಮಶಾನಕ್ಕೆ ಜಾಗ ಕೊಡಿ ಹೈಕೋರ್ಟ್ ಅಲ್ಲಿ ಪದೇ ಪದೇ ಎಲ್ಲ ಸರ್ಕಾರಗಳಿಗೂ ಚಾಟಿ ಬೀಸ್ತಾರೆ ಇವತ್ತು ಏನಾಗಿದೆ ಪರಿಸ್ಥಿತಿ ಸ್ಮಶಾನಕ್ಕೆ ಜಾಗವನ್ನ ದುಡ್ಡು ಕೊಟ್ಟು ಖರೀದಿ ಮಾಡುವಂತ ಪರಿಸ್ಥಿತಿ ಬಂದಿದೆ ಎರಡನೇದು ಮೂರನೇದು ನನಗೆ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಇಲ್ಲಿಲ್ಲ ಅವರಿಗೆ ಹನ್ನೆರಡು ಸಾವಿರ ಅಂಗನವಾಡಿಗೆ ಜಾಗ ಕೊಡೋಕ್ಕಾಗಿಲ್ಲ ನಾವಿನ್ನು ಜಾಗಗಳು ಇಲ್ಲ ಆ ಎಲ್ಲ ಇಲಾಖೆಯಿಂದನೂ ಕೂಡ ಜಾಗ ಕೊಡಿ ಅಂತ ಕೇಳಿದರೆ ಸರಿಯಾದ ಜಾಗಗಳು ಇಲ್ಲ ಎಷ್ಟೋ ಕಡೆ ಮೊರಾರ್ಜಿ ಶಾಲೆ ಮತ್ತೊಂದು ಮಾಡೋದಕ್ಕೆ ಈಗ ಖರೀದಿ ಮಾಡ್ತಾ ಇದ್ದೇವೆ ಜಾಗವನ್ನು ಈ ಪರಿಸ್ಥಿತಿ ಬಂದಿದೆ ಸ್ಮಶಾನಕ್ಕೆ ಜಾಗ ಕೊನೆಗೆ ಯಾವ ಪರಿಸ್ಥಿತಿ ಬಂದಿದೆ ಅಂದರೆ ಅಧ್ಯಕ್ಷರೇ ಹೊಸ ತಾಲೂಕುಗಳಾಗಿದ್ದಾವಲ್ಲ ಮೂರ್ನಾಲ್ಕು ಕಡೆ ತಾಲೂಕು ಆಡಳಿತ ಕಚೇರಿ ಕಟ್ಟೋದಕ್ಕೆ ಪ್ರಜಾಸೌಧ ಕಟ್ಟೋದಕ್ಕೆ ದುಡ್ಡು ಕೊಟ್ಟು ಜಾಗ ತಗೊಂಡಿದ್ದೀವಿ ನಮ್ಮ ತಾಲೂಕು ಆಫೀಸ್ ಕಟ್ಟೋಕ್ಕೆ ಕೊನೆಗೆ ನಾಳೆ ಒಂದು ಶಾಲೆ ಮಕ್ಕಳಿಗೆ ಆಟದ ಮೈದಾನ ಎಲ್ಲಿಂದ ತರಬೇಕು ಜಾಗ ಅನ್ನೋದನ್ನ ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದೇನೆ ಇದು ಯಾವುದು ಕಾನೂನಲ್ಲಿ ಇಲ್ಲ ಆದರೆ ಇಷ್ಟೆಲ್ಲ ಒಂದು ಕಡೆಗೆ ಆದರೂ ಕೂಡ ಮಾನ್ಯ ಅಧ್ಯಕ್ಷರೇ ಸುಪ್ರೀಂ ಕೋರ್ಟ್ ಅಲ್ಲಿ ಮೂರು ಕೇಸು ಬಂದಿದೆ ಅದರಲ್ಲಿ ಒಂದು ಮುಖ್ಯ ಜಗ್ಬಾಲ್ ಸಿಂಗ್ ವರ್ಸಸ್ ಅದರ್ಸ್ ಜಸ್ಪಾಲ್ ಸಿಂಗ್ ವರ್ಸಸ್ ಹರಿಯಾಣ ಗೌರ್ಮೆಂಟ್ ಅಂತ ಅದರಲ್ಲಿ ಈ ರೀತಿ ನೀವು ಗೋಮಾಳ ದೇವ್ರ ಕಾಡು ಇಂತಹ ಪಬ್ಲಿಕ್ ಲ್ಯಾಂಡ್ಸ್ ಏನಿದಾವೆ ಅವುಗಳನ್ನು ಮಂಜೂರು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಮೂರು ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳು ಕೂಡ ಇದ್ದಾವೆ ಸೊ ಎಲ್ಲ ಬ್ಯಾಕ್ಗ್ರೌಂಡಲ್ಲಿ ಹೇಳ್ತಾ ಈಗ ಅವ್ರು ಏನು ಕೇಳಿದ್ದಾರೆ ಇನ್ನೊಂದು ಇವತ್ತು ಅವರು ಪ್ರಸ್ತಾಪ ಮಾಡಲಿಲ್ಲ ಬೇರೆ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನನಗೆ ಕೇಳಿದ್ದಾರೆ ಕೆಲವು ಊರತ್ರ ಗೋಮಾಳ ಇರುತ್ತೆ ಜೊತೆಗೆ ಕೆಲವು ಕಾಡು ಯಾವ ಕಾಡಿನಲ್ಲಿ ದನ ಮೇಯಿಸ್ಲಿಕ್ಕೆ ಅವಕಾಶ ಇದೆ ಅಂಥ ಕಾಡುಗಳನ್ನು ಕೂಡ ಗೋಮಾಳ ಲೆಕ್ಕ ಹಾಕುವಾಗ ಪರಿಗಣಿಸಬೇಕು ಅದನ್ನು ಸೇರಿಸ್ಕೋಬೇಕು ಅಂತ ಕೇಳಿದ್ದಾರೆ ಸೊ ನಾನು ಎಲ್ಲ ತಹಶೀಲ್ದಾರ್ಗೆ ಸೂಚನೆ ಕೊಡ್ತಾ ಇದ್ದೇನೆ ಒಂದು ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಇದು ಕಾನೂನಲ್ಲಿರೋದು ನಾನು ಮಾಡಿರೋ ಕಾನೂನಲ್ಲ ಕಾನೂನಲ್ಲಿರೋದನ್ನೇ ಅವ್ರಿಗೆ ಸೂಚನೆ ಕೊಡ್ತಾ ಇದ್ದೇನೆ ಒಂದು ರೇಡಿಯಸ್ ಆಫ್ ಟೂ ಕಿಲೋಮೀಟರ್ಸಲ್ಲಿ ಆ ಊರದು ಪಕ್ಕದ ಊರ್ದು ಗೋಮಾಳ ಅದಲ್ಲದೆ ಯಾವ ಕಾಡಿನಲ್ಲಿ ದನ ಮೇಯಿಸ್ಲಿಕ್ಕೆ ಬಿಡ್ತಾರೆ ಇಷ್ಟನ್ನೂ ಪರಿಗಣಿಸಿ ಗೋಮಾಳ ಸರ್ಪ್ಲಸ್ ಅನ್ನ ಕ್ಯಾಲ್ಕುಲೇಟ್ ಮಾಡುವಂತ ರಿಲ್ಯಾಕ್ಸೇಷನ್ನು ಕಾನೂನಲ್ಲಿ ಇದೆ ಆದರೆ ಇದು ನಮ್ಮ ಕೆಲವು ಅಧಿಕಾರಿಗಳು ಇದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅವರಿಗೆಲ್ಲ ಹೇಳಿದ್ದೇನೆ ನೆಕ್ಸ್ಟ್ ಈಗ ಈಗ ಆಗಿರೋ ಕೇಸ್ಗೂ ಕೂಡ ಈಗ ಆಲ್ರೆಡಿ ಇತ್ಯರ್ಥ ಆಗಿದ್ರೂ ಪರವಾಗಿಲ್ಲ ಅದಕ್ಕೂ ಕೂಡ ಈ ಒಂದು ನಿಯಮವನ್ನು ಅನ್ವಯಿಸಿ ಅದರಲ್ಲಿ ಏನಾದರೂ ಸರ್ಪ್ಲಸ್ ಗೋಮಾಳ ಬಂದರೆ ಅದನ್ನ ಗ್ರಾಂಟ್ ಮಾಡಲಿಕ್ಕೆ ಮಾಡಿ ಕಾನೂನಾತ್ಮಕವಾಗಿದೆ ಸೊ ಒಂದು ವಿಲೇಜ್ ಇಂದ ಟೂ ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೆಲ್ಲ ಅದು ಕಾವಲ್ ಇರಬಹುದು ಕಾವಲ್ ಕನ್ಸಿಡರ್ ಮಾಡಿ ಬೇರೆ ಇರಬಹುದು ಎಲ್ಲವನ್ನೂ ಕೂಡ ಕನ್ಸಿಡರ್ ಮಾಡಿ ಗೋಮಾಳ ಏನು ಉಳಿಕೆ ಜಾಮೀನು ಇದೆಯಾ ಇಲ್ವಾ ಅಂತ ಮಾಡೋದ್ರಿಂದ ಒಂದು ಸ್ವಲ್ಪ ಜನಕ್ಕೆ ಅನುಕೂಲ ಆಗ್ಬೋದು ಅದನ್ನು ಕೂಡ ನಾವು ಮಾಡಿಸ್ತೇವೆ ಅಧ್ಯಕ್ಷರೇ ಇದನ್ನು ಬಿಟ್ಟು ಈಗ